ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ತಲೆ ಕೂದಲಿಗಾಯಿತು, ಸ್ಕಿನ್ನಿಗಾಯಿತು, ನ್ಯಾಚುರಲ್ ಆದಂತಹ ಹೇರ್ ಪ್ಯಾಕ್ಗಳಾಯಿತು, ಪ್ರಾಡಕ್ಟ್ಗಳಾಯಿತು, ಯಾವುದನ್ನು ಬಳಸೋದನ್ನು ನಿಲ್ಲಿಸ್ಬಿಟ್ಟಿದ್ದೀವಿ. ಅದರ ಬದಲಾಗಿ ಈಗಿನ ಜೀವನ ಶೈಲಿಗೆ ಅತ್ಯುತ್ತಮವಾದಂಥದ್ದು ಏನಂತಂದರೆ ಆದಷ್ಟು ನ್ಯಾಚುರಲ್ ಆಗಿರುವ ಪದಾರ್ಥಗಳನ್ನು ಬಳಸ್ತಾ ಬನ್ನಿ. ಕೂದಲಿಗಾಯಿತು, ಸ್ಕಿನ್ನಿಗಾಯಿತು ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ನಾನು ಇವತ್ತಿನ ದಿನ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಹೇರ್ ಪ್ಯಾಕ್ಗಳನ್ನು ನಾವು ಮಾಡಿದಾಗ ಒಂದು ಮೈಂಡಿಗೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಅಷ್ಟು ಒಳ್ಳೆ ಹೇರ್ ಪ್ಯಾಕ್ಗಳನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾವಾಗ ತಲೆಗೆ ಮಸಾಜ್ ಮಾಡ್ತೀವಲ್ಲ ಅಷ್ಟೇ ರಿಲ್ಯಾಕ್ಸ್ ಇದಕ್ಕೆ ಕೊಡುತ್ತೆ. ನೀವು ಹೇರ್ ಪ್ಯಾಕ್ ಮಾಡಿ ಹಚ್ಚಾದ ನಂತರ ಇದು ಕೂದಲನ್ನು ಕಪ್ಪಾಗಿಸೋಕ್ಕೂ ಸಹಿತ ಸಹಾಯ ಮಾಡುತ್ತೆ ಹಾಗೂ ತೇವಾಂಶದಿಂದ ಕೂಡಿರೋ ಹಾಗೆ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ತಲೆಗೆ ಅಪ್ಲೈ ಮಾಡ್ತಾ ಬನ್ನಿ. ಇದಕ್ಕೆ ನಾನು ನೆನೆಸಿರುವಷ್ಟು, ಒಂದು ಹಿಡಿಯಷ್ಟು ನೆನೆಸಿರುವಂತಹ ಮೆಂತ್ಯನ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಆದಷ್ಟು ಮೆಂತ್ಯ ನೆನಿಬೇಕು. ರಾತ್ರಿಡೀ ನೆಂತು ಅಂದರೆ 9ರಿಂದ 10 ತಾಸು ನೆನೆದ್ಬಿಟ್ರಂತೂ ತುಂಬ ಒಳ್ಳೆಯದು. ಅದಕ್ಕೆ ನಾನು ತೆಂಗಿನ ಕಾಯಿಯನ್ನು ಹಾಕ್ತಾಯಿದ್ದೀನಿ. ಹಸಿ ಕಾಯಿ ಹಾಕೋದ್ರಿಂದ ಅದರಲ್ಲಿರುವಂಥ ಏನು ಆಯಿಲ್ ಅಂಶ ಇದೆ ಅದು ನಮ್ಮ ಕೂದಲನ್ನು ತೇವಾಂಶದಿಂದ ಇರೋ ಹಾಗೆ ಮಾಡುತ್ತೆ. ಇದಕ್ಕಿಂತ ಮುಂಚೆ ಮಾಡಿರುವಂಥ ಹೇರ್ ಪ್ಯಾಕ್ಗಳಲ್ಲೂ ಕೂಡ ಕ್ಯಾರೆಟನ್ನು ಬಳಸಿದೆ. ಇವತ್ತು ನಾನು ಕ್ಯಾರೆಟನ್ನು ಬಳಸ್ತಾ ಇದ್ದೀನಿ. ಕ್ಯಾರೆಟು ನಿಜವಾಗ್ಲೂ ಅದರಲ್ಲಿರುವಂಥ ರಸವನ್ನು ನೀವು ತಲೆಗೆ ಹಚ್ಚುತ್ತಾ ಬಂದರೆ ಕೂದಲು ಉದ್ದವಾಗಿ ಬೆಳೆಯುತ್ತೆ, ಹಾಗೆ ಕೂದಲು ತಲೆ ಹೊಟ್ಟೆನಿದೆ ಕಡಿಮೆ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಪ್ರಯೋಜನವನ್ನು ಕೊಡುತ್ತೆ ಕ್ಯಾರೆಟು. ಕ್ಯಾರೆಟನ್ನು ನೆಗ್ಲೆಟೇ ಮಾಡಬೇಡಿ. ಬರೀ ಕರಿಬೇವು ಅದರಿಂದನೇ ಪ್ರಯೋಜನ ಅಂದ್ಕೊಬೇಡಿ. ಕ್ಯಾರೆಟಿಂದ ಕೂಡ ಸ್ಕಿನ್ನಿಗಾಯಿತು, ತಲೆ ಕೂದಲಿಗಾಯಿತು ಉತ್ತಮವಾದಂಥ ಫಲಿತಾಂಶವನ್ನೇ ಕೊಡುತ್ತೆ ಕ್ಯಾರೆಟ್. ಅದಕ್ಕೋಸ್ಕರ ಆದಷ್ಟು ನೀವು ಕ್ಯಾರೆಟನ್ನು ಬಳಸಿ ನೋಡಿ. ಕ್ಯಾರೆಟ್ ಜೊತೆಗೆ ಏನಾದರೂ ಸೇರಿಸ್ಬಿಟ್ಟು ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಗಟ್ಟಿಯಾಗಿ ನಾನು ರುಬ್ಕೊಂಡಿದ್ದೀನಿ. ತಿಳು ತಿಳುವಾಗಿ ರುಬ್ಕೋಬೇಡಿ, ಅದು ತಲೆಯಿಂದ ಸೋರೋಗ್ಬಿಡುತ್ತೆ. ಅದು ತನ್ನ ತಲೆಗೆ ಹಚ್ಚಿದಾಗ ನಿಮಗೆ ಒಳ್ಳೆ ಮಸಾಜ್ ರೀತಿಯಲ್ಲಿ ಬರಬೇಕು. ಒಂದು 10 ನಿಮಿಷದಷ್ಟು ನೀವು ಮಸಾಜ್ ಮಾಡಿಬಿಟ್ಟು ಅದಾದ ನಂತರ ಫುಲ್ಲು ತಲೆ ಕೂದಲಿಗೆ ಅಪ್ಲೈ ಮಾಡ್ತಾ ಬನ್ನಿ. ನಿಜವಾಗ್ಲೂ ಅದ್ಭುತವಾದಂಥ ಪ್ರಯೋಜನ ಕೊಡುತ್ತೆ. ನಿಮಗೆ ತಲೆ ಕೂದಲು ಉದುರೋದು ಕೂಡ ಕಮ್ಮಿ ಆಗಿಬಿಡುತ್ತೆ. ಯಾವಾಗಲೂ ನೋಡಿ, ನ್ಯಾಚುರಲ್ ಆಗಿ ಏನು ವಸ್ತುವನ್ನು ಬಳಸ್ತೀವಿ ನಾವು ಅದನ್ನು ನಿಧಾನ ರೀತಿಯಲ್ಲೇ ನಮಗೆ ಉಪಯೋಗ ಕೊಡ್ತಾ ಬರುತ್ತೆ. ಕೆಲವರು ಸ್ಕಿನ್ನಿಗೆ ಸೋಪೆ ಮುಟ್ಸಲ್ಲ, ಕಡಲೆ ಹಿಟ್ಟನ್ನು ಬಳಸ್ತಾ ಇರ್ತಾರೆ. ಅವಾಗ ಅವ್ರ ಸ್ಕಿನ್ನೇ ಬೇರೆ ಇರುತ್ತೆ, ಬೇರೆದವ್ರದ್ದು ಸ್ಕಿನ್ನೇ ಬೇರೆ ಇರುತ್ತೆ. ಹಾಗೆ ನಮ್ಮ ಕೂದಲನ್ನು 10 ಜನರಲ್ಲಿ ನೋಡಿದಾಗ ನಮ್ಮ ನ್ಯಾಚುರಲ್ ಪ್ರಾಡಕ್ಟ್ ಬಳಸ್ತಿದ್ದೀವಿ ಅಂದಾಗ ನಮ್ಮ ಕೂದಲು ಬೇರೆಯವ್ರಿಗಿಂತನೂ ಡಿಫ್ರೆಂಟಾಗಿ ಕಾಣಿಸುತ್ತೆ. ಯಾಕೆ ಹೇಳಿ, ನಾವು ನ್ಯಾಚುರಲ್ ಆಗಿರುವಂಥದ್ದನ್ನು ಬಳಸಿರ್ತೀವಿ. ಅದಕ್ಕೋಸ್ಕರ ನಿಧಾನ ಸ್ಲೋ ಆಗಿ ನಮ್ಮ ತಲೆ ಕೂದಲು ಗ್ರೋತ್ ಆದರೂ ಕೂಡ ಅದರಲ್ಲಿ ಒಂದು ಬೆನಿಫಿಟ್ ಅನ್ನೋದು ನಮಗೆ ಯಾವಾಗಲೂ ಕೊಡ್ತಾ ಇರುತ್ತೆ. ನಮ್ಗೆ 60 ವರ್ಷದಲ್ಲೂ ಕೂಡ ಕೂದಲು ಚೆನ್ನಾಗಿರುತ್ತೆ ಬೇರೆಯವ್ರಿಗೆ ಹೋಲಿಸಿದರೆ. ಹಾಗಾಗಿ ಈ ಒಂದು ಹೇರ್ ಪ್ಯಾಕ್ಗಳನ್ನು ಬಳಸ್ತಾ ಬನ್ನಿ, ನಿಜವಾಗ್ಲೂ ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಮೊದಲೇ ಹೇಳ್ತಾ ಬರೋ ಹಾಗೇ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ, 2 ತಾಸು ಇದನ್ನು ಅಪ್ಲೈ ಮಾಡಿಬಿಟ್ಟು ನೀವೇನು ಮಾಡಬೇಕಾಗುತ್ತೆ, ಉಗುರು ಬೆಚ್ಚನೆ ನೀರಿಂದ ಸ್ನಾನ ಮಾಡಿಬಿಡಿ. ಶೀಗೆಕಾಯಿ ಅಥವಾ ಅಂಟ್ಲಕಾಯಿನ ಸ್ನಾನ ಮಾಡೋಕ್ಕೆ ಬಳಸ್ಬಿಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೂಡ ಮಾಡಿ.